ಈಗ ನಾವು ಟ್ರೇಲರ್ ನೋಡಿದಾಗ ಸ್ವಲ್ಪ ನಮ್ಗೆ ಭಯ ಆಯ್ತು, ದೆವ್ವದ್ದು ಇದು ಅಂಡ್ ಬರ್ತಿರೋ ಸೀನು. ಸಸ್ಪೆನ್ಸ್ ಥ್ರಿಲ್ಲರ್ ಸಿನಿಮಾ ಇಷ್ಟಪಡೋರ್ಗೆ ತುಂಬಾ ಅದ್ಭುತವಾದಂಥ ಸಿನಿಮಾ. ನೀವು ಈ ಟ್ರೇ ಆಲ್ರೆಡಿ ಸಿನಿಮಾ ನೋಡಿರ್ತೀರಾ, ನೋಡಿಲ್ಲ ಅಂದ್ರೂ ಟ್ರೇಲರ್ ನೋಡಿದಾಗ ನಿಮ್ಗೆ ಯಾವ ತರ ಭಯ ಆಯ್ತು?
ಟ್ರೈಲರ್ ನೋಡಿದವಾಗ ಈ ಮಂತ್ರವಾದಿದು ಇದೆಲ್ಲ ನೋಡುವಾಗ, ರಿಯಲ್ ಆಗಿ ನೋಡುವಾಗ ನಿಜವಾಗ್ಲೂ ತುಂಬಾನೇ ಭಯ ಆಯ್ತು ಮೇಡಮ್.
ಹ್ಮ್
ಅದು ನೈಟ್ ಶೂಟ್ ಮಾಡಿದ್ರು.
ಹ್ಮ್
ಆ ಮಂತ್ರವಾದಿಗೆ ನಿಜ ಒಬ್ಬೊಬ್ಬಗೆ ನಿಜ ದೆವ್ವ ಬಂದ್ಬಿಡ್ತು, ದೇವ್ರುಗಳು ಬಂದ್ಬಿಡ್ತು, ಅಯ್ಯೋ ಸೆಟ್ಟಲ್ಲಿ ಮೇಡಮ್ ಆ ಭಯ ಯಾಕೆ ಅಬ್ಬಾ, ಎಷ್ಟು ಜನಕ್ಕೆ ದೇವ್ರುಗಳು ಬರೋದು ನೋಡ್ತೀಯ, ದೇವ್ರುಗಳು ಬರೋದು ಯಮ್ಮ ಇದೇನಿದು ಅಂತ ಭಯ ಎತ್ಕೊಂತು, ತುಂಬಾ ಜನಕ್ಕೆ ಭಯ ಎತ್ಕೊಂತು.
ಹ್ಮ್ ಸೆಟ್ಟಲ್ಲಿ ಹ್ಮ್ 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 ಹ್ಮ್
ಅಲ್ಲಿ ಬಂದಿರೋರು ಕೂಡ ಇದೇ ನಮ್ಮ ನಿಜವಾಗ್ಲೂ ಯಾರಿಗಾದ್ರು ನಿಮ್ ಇದ್ರಲ್ಲಿರೋರ್ಗೆ ಸೇರ್ಬಿಡೋದು ಹುಷಾರು, ಕುಂಬಳಕಾಯಿ ಹೊಡೆಯೋರ್ಗು ಹುಷಾರಾಗಿ ನೋಡ್ಕೋಬೇಕು, ದೇವ್ರು ದೆವ್ವ ಎರಡು ಐತೆ, ಇದು ಎಫೆಕ್ಟ್ ಹೊಡಿಯುತ್ತೆ ಎಫೆಕ್ಟ್ ಹೊಡಿಯುತ್ತೆ ಅಂತ ತುಂಬಾ ಬಯಸ್ ಭಯಪಡಿಸ್ತಾ ಇದ್ರು.
ಹ್ಮ್ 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 ಹ್ಮ್
ಆರ್ಟ್ ಡಿಪಾರ್ಟ್ಮೆಂಟ್ ಅವ್ರು ಇರ್ತಾರಲ್ಲ ಅವರು ಶೂಟ್ ಆಗಿದ ತಕ್ಷಣ ದಿಷ್ಟೆ ಎಲ್ಲ ತೆಗಿತಾ ಇದ್ರು.
ಹ್ಮ್ ಹ್ಮ್ ಹ್ಮ್
ಮೇಡಮ್ ಇದು ತುಂಬಾ ಎಫೆಕ್ಟ್ ಹೊಡೆಯುತ್ತೆ, ದೆವ್ವ ವೇಷ ಹೊಡೋದು, ವಯಸ್ಸು ಮಕ್ಕಳೆಲ್ಲ ಅವರು, ಆ ಥರ ಅವ್ರಿಗೆ ನಾನು ತುಂಬ ಜೋಪಾನವಾಗಿ ಅದು ಮಾಡಿಸ್ತಾ ಇದ್ದೆ.
ಹ್ಮ್ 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 ಹ್ಮ್
ಆ ಥರ ಆಗ್ತಾಯಿತ್ತು ಮೇಡಮ್.
ಅಂದ್ರೆ ಈಗ ಸೀರಿಯಲ್ ಸೆಟ್ಟಲ್ಲಿ ಈ ತರ ಏನಾದ್ರು ಆ, ಭಯ ಅಂದ್ರೆ ನೆಗೆಟಿವ್ ಆಗಿರೋ ಅಂಥದ್ದು, ಆಮೇಲೆ ಏನಾದ್ರು ರಿಕವರಿ, ಹೆಲ್ತ್ ಅಪ್ಸೆಟ್ಟು ಏನಾದ್ರು ಆಯ್ತಾ?
ಆಯ್ತು ಮೇಡಮ್.
ಹ್ಮ್
ನಮ್ಮ ಹೀರೋಯಿನ್ಗೆ ಪಾಪ ದೆವ್ವ ವೇಷ ಹಾಕಿದವಾಗ ಸ್ವಲ್ಪ ಎಫೆಕ್ಟ್ ಹೊಡೀತು.
ಹ್ಮ್ ಹ್ಮ್
ಮತ್ತು ಒಂದು ವಾರ ಅದೇ ಆ ಥರ ಗ್ಯಾಪ್ ಕೊಟ್ವಿ.
ಹ್ಮ್
ಮತ್ತು ಫ್ರೆಂಡ್ ಕ್ಯಾರೆಕ್ಟರ್ ಮಗಿ ಆ ಮಗಿಗೆ ಕೂಡ ಸ್ವಲ್ಪ ಎಫೆಕ್ಟ್ ಹೊಡೀತು.
ಹ್ಮ್ ಹ್ಮ್
ಅದೆಲ್ಲ ಆಯಿತು. ಭಯಂಕರವಾಗಿ ಭಯ ಬಿದ್ದುಬಿಟ್ವಿ ನಾವೇ ಶೂಟಲ್ಲಿರುವಾಗಲೇ, ಇದೇನಪ್ಪ ಅಂತ.
ಹ್ಮ್ ಹ್ಮ್
ಇವಾಗ ಇದ್ದಕ್ಕಿದ್ದಂಗೆ ಕೊಟ್ಟರು ನೋಡಿ ಮೇಡಮ್, ಒಂದು ಜೋ ಅವ್ರಿಗೆ ಖಾಲಿ ಬರ್ತಾರೆ ಅಂತ ಅಂದ್ ಮಂತ್ರವಾದಿಯವರು ಆ ಥರ ಇದ್ದಕ್ಕಿದ್ದಂಗೆ ಕಿರ್ಚ್ಬಿಡೋದು, ಭಯಪಟ್ಟು ಓಡೋದು ಎಲ್ಲರೂ ನಾವು.
ಹ್ಮ್ ಹ್ಮ್ ಹೌದು. ಹ್ಮ್ ಹ್ಮ್
ಆದರೆ ಚೆನ್ನಾಗಿದ್ರು ಒಂದು ಟೀಮಾಗೆಲ್ಲ ಈ ಥರ ನಡೀತು.
ಹ್ಮ್ ಈಗ ಇದು ದೆವ್ವದ ಸಿನಿಮಾ ಮಾಡ್ಬೇಕು ಅಂತಂದಾಗ ಹೌದು, ಒಂದ್ ಒಂದ್ ಸ್ವಲ್ಪ ದೇವ್ರ ಆಶೀರ್ವಾದ ಬೇಕೇ ಬೇಕು. ನಿಮ್ಮ ಯಜಮಾನರು ಕೂಡ ದೇವ್ರನ್ನ ತುಂಬಾ ನಂಬೋದ್ರಿಂದ, ನೀವು ದೇವ್ರನ್ನ ಆರಾಧಿಸೋದ್ರಿಂದ, ಈ ಸಿನಿಮಾ ಮಾಡೋಕ್ಕೂ ಮುಂಚೆ ಏನೆಲ್ಲ ಅಂದ್ರೆ ಯಾವ್ದೆಲ್ಲ ದೇವಸ್ಥಾನಕ್ಕೆ ಹೋಗಿದ್ರಿ ಅಥವಾ ಹಿಂಗ್ ಸೇಫ್ ಸೇಫ್ಟಿಗೆ ಏನೆಲ್ಲ ಮಾಡ್ಕೊಂಡಿದ್ರಿ?
ಸೇಫ್ಟಿ ಅಂತ ಏನಿಲ್ಲ ಮೇಡಮ್, ನಾವು ಪೂಜೆ ಮಾಡೋದು ವಾಸ್ತ, ದಿನ ತಪ್ಪಿದ್ರೆ ಮನೇಲಿದ್ದರೆ ದೀಪಾರಾಧನೆ ಕಂಪಲ್ಸರಿ.
ಹ್ಮ್
ನಾವು ಮನೆ ದೇವ್ರಿಗೆ ಎಲ್ಲಮ್ಮನಿಗೆ ಹೋಗಿ ಹರಕೆ ಹೊತ್ಕೊಂಡು ಬಂದ್ವಿ.
ಹ್ಮ್ ನೋಡಿ, ನಿಮ್ ಹಿಂದೆನೆ ಎಲ್ಲಮ್ಮ.
ನನಗೆ ಇಲ್ಲಿ ಸೆನ್ಸರ್ ಬರುವಾಗ ಸೆನ್ಸರ್ ಬರುವಾಗ ಇಲ್ಲಿ ಬಂದು ಕೂತ್ಕೊಂಡೆ, ರೇಣುಕಾ ಎಲ್ಲಮ್ಮ ಥಿಯೇಟ್ರ್ ಅನ್ನೋಷ್ಟೊತ್ತಿಗೆ ನನ್ಗೆ ತುಂಬ ಸಂತೋಷ ಆಯಿತು.
ಹ.
ನಮ್ಮ ಮನೆ ದೇವರು, ಹೌದು ನಮ್ಮ ಮನೆ ದೇವರು ಆ ಸ್ಟುಡಿಯೋಗೆ ಬಂದೈತೆ, ಆಕೆ ಆಶೀರ್ವಾದ ನಮ್ಗೈತೆ, ಕೈ ಬಿಡಲ್ಲ ಅನ್ಕೊಂಡೆ.
ಆ, ನಿಮ್ ಹಿಂದೆನೂ ನಿಮ್ ಹಿಂದೆನೂ ಇದ್ದಾರೆ. ಹ್ಮ್ ಹ್ಮ್
ಸೆನ್ಸಾರ್ ಕೂಡ ಬರೋಕ್ ಮುಂಚೆನೆ ಇಲ್ಲೆಲ್ಲ ಕೂತಿದ್ದೀವಿ, ಅಲ್ಲಿ ಹೋಗಿ ನೋಡ್ಬೇಕು ಏನ್ ಕೊಡ್ತಾರೇನಂತ.
ಹ್ಮ್ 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 ಹ್ಮ್
ನಮ್ಮ ನಮ್ಮ ಹಸ್ಬೆಂಡ್ ಆದ್ರೆ ಒಂದ್ ಕಡೆ ಫುಲ್ ಟೆನ್ಷನ್ ಅವ್ರಿಗೆ, ಏನು ಭಯ ಪಡಬೇಡ, ನಮ್ಮ ಮನೆ ದೇವ್ರಿರೋ ಟೈಮ್ ಮೂವಿಗೆ ಬಂದಿದ್ದೀನಿ, ಸುಮ್ಮನೆ ಇರು, ಚೆನ್ನಾಗೇ ಸಿಗುತ್ತೆ. ಯು ಎ ಬಂತು ಸೆನ್ಸರು, ಸಂತೋಷ ಆಯ್ತು, ಆಲ್ the best ಹೇಳಿದ್ರು ಎಲ್ರು, ಸರಿ ಸಂತೋಷ ಆಯ್ತು ಮೇಡಮ್.
ಹ್ಮ್ ಹ್ಮ್ ಹ್ಮ್
ಫಸ್ಟು ನಮ್ಮ ಮನೆ ದೇವ್ರಿಗೆ ಹೋಗಿ ಹರಕೆ ಮಾಡ್ಕೊಂಡ್ವಿ.
ಹ್ಮ್
ಆಕೆನ ಹರಕೆ ಮಾಡ್ಕೊಂಡೆ, ಆಕೆ ಮನ್ಸು ಕೊಟ್ಮೇಲೆ ಇಲ್ಲಿ ನಾವು ಇದು ಮಾಡಿದ್ವಿ.
ಹ್ಮ್
ಮತ್ತು ವಿನಾಯಕ ದೇವ್ರನ್ನ ತುಂಬ ಇಷ್ಟಪಡ್ತೀವಿ.
ಹ್ಮ್.
ಇನ್ನು ನಾವು ತಿರುಪತಿಯಲ್ಲಿದ್ದೀವಿ, ಅದರಿಂದ ವೆಂಕಟೇಶ್ವರ ಸ್ವಾಮಿ, ಅದಕ್ಕೆ ಶ್ರೀ ವಿನಾಯ ಶ್ರೀ ಲಕ್ಷ್ಮೀ ವಿನಾಯಕ ವೆಂಕಟೇಶ್ವರ ಅಂತ ಕೂಡ ಇಕ್ಕಿದ್ದೀವಿ ನಾವು.
ಹ್ಮ್. ಹ್ಮ್. ಈಗ ಹದಿನಾಲ್ಕನೇ ತಾರೀಕು ಸಿನಿಮಾ ಎಲ್ಲಾ ಕಡೆ ರಿಲೀಸ್ ಆಗ್ತಾ ಇದೆ. ಆ, ಒಂದೊಳ್ಳೆ ಹಾರರ್ ಸಿನಿಮಾ ನೋಡ್ಬೇಕು ಅಂತ ಆಸೆ ಪಟ್ಟಿರೋರ್ಗೆ ಇದು ಬೆಸ್ಟ್ ಇನ್ವಿಟೇಷನ್.
ಹೌದು.
ಸೊ ನೀವು ಹದಿನಾಲ್ಕನೇ ತಾರೀಕು ಥಿಯೇಟ್ರಿಗೆ ಜನ ಬರೋದಕ್ಕೆ ಏನ್ ಹೇಳ್ತೀರಾ? ನಿಮ್ ಸಿನಿಮಾ ಮೂಲಕ ಅವ್ರಿಗೆ ಏನ್ ಕೊಡ್ತೀರಾ?
ನನಗೆ ಸಿನಿಮಾ ಇಷ್ಟ ಆಗಿದ್ದಾದರೆ ಅದೇ ಒಂದು ಪ್ರೇ ಪ್ರೀತಿ ಮಾಡಿ ಆ ಹುಡುಗಿಗೋಸ್ಕರ ಅವನು ಅದೇ ಒಂದು ಆ ಹುಡುಗಗೋಸ್ಕರ ಆ ಹುಡುಗಿ ಆತ್ಮ ಆಗ್ತಾಳೆ.
ಹ್ಮ್. ಹ್ಮ್. ಹ್ಮ್.
ಆ ಹುಡುಗಿಗೆ ತುಂಬ ಫ್ಯಾಮ್ಲಿನೇ ಹೋಯ್ತಾ, ಆ ಪ್ರೀತಿಯಿಂದ ಆ ಫ್ಯಾಮ್ಲಿನೇ ಸಾಯ್ಸಾಕ್ತಾರೆ.
ಹ್ಮ್. ಹ್ಮ್. ಹ್ಮ್.
ಅದರಿಂದ ಸ್ವಲ್ಪ ಇಷ್ಟ ಆಯ್ತು ಮೇಡಮ್.
ಹ್ಮ್.
ಆ ಪ್ರೀತಿಗೋಸ್ಕರ ಈ ವಿಲನ್ಸ್ ಬಂದು ಅವ್ರ ಫ್ಯಾಮ್ಲಿನೇ ಇದು ಮಾಡಿದ್ರಲ್ಲ, ಅದರಿಂದ ಅದು ಸ್ವಲ್ಪ ನೋಡ್ಬೇಕನ್ನೋ ವಿಷಯನೇ ಏನಾಗುತ್ತೆ ಅಂತ.
ಹ್ಮ್. ಹ್ಮ್.